ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸಿಗೂರಿನಾಗ ಒಬ್ಬ ರಾಕ್ಷಸ ಬಾಲಕನನ್ನು ಕರ್ಕೊಂಡು ಬಂದಿರ್ತಾನೆ. ಅಂದರೆ ಅವನು ಅಪಾಯದಲ್ಲಿರ್ತಾನೆ, ಇವನು ಅವನನ್ನು ಕರ್ಕೊಂಡು ಬಂದಿರ್ತಾನೆ. ಅವನಿಂದ ಭೀಮ ಮತ್ತು ಉಳಿದ ಪಾಂಡವರು ಇರೋ ಜಾಗದ ಬಗ್ಗೆ ಸ್ಥೂಲವಾಗಿ ಒಂದು ಸುಳುವು ಸಿಕ್ಕತ್ತೆ. ಮುನಿಗಳು ಭೀಮ ಎಲ್ಲಿದ್ದಾನೆ ಅಂತ ಕೇಳಿದಾಗ ಆ ಹುಡುಗನಿಗೆ ಇವ್ರ ಭಾಷೆ ಬರೋದು, ಹಾಗಾಗಿ ತನ್ನ ಒಂದು ಕೈ ಬೆರಳುಗಳನ್ನು ತೋರಿಸಿ ಅಲ್ಲಿ ಅಂತ ಹೇಳಿಬಿಟ್ಟು ದಕ್ಷಿಣ ದಿಕ್ಕಿನ ಕಡೆಗೆ ತೋರಿಸ್ತಾನೆ. ಓ, ಆ ದಿಕ್ಕಲ್ಲಿದ್ದಾರಾ ಅಂತ ಹೇಳ್ಬಿಟ್ಟು ಮುನಿಗಳು ಕೇಳಿದಾಗ ಅವನು ತಲೆಯನ್ನು ಅಲ್ಲಾಡಿಸ್ತಾನೆ. ಆಗ ಉದ್ಧವ ಹೇಳ್ತಾನೆ, ಗುರುಗಳೇ, ಈ ಹುಡುಗನ ಆರೈಕೆಯನ್ನು ನಾನು ಮಾಡ್ತೀನಿ, ಅವನಿಗೆ ಗುಣ ಆಗೋವರೆಗೂ ನಾನು ಅವನನ್ನು ನೋಡ್ಕೊಳ್ತೀನಿ ಅಂತ ಉದ್ಧವ ಹೇಳ್ತಾನೆ. ಆಗ ಗುರುಗಳು, ಬೇಡ, ಜೈಮಿನಿ ಇನ್ನೂ ಚೆನ್ನಾಗಿ ಆರೈಕೆ ಮಾಡ್ತಾನೆ ಅಂಥೇಳಿ ಹೇಳ್ತಾರೆ. ಆಗ ಉದ್ಧವ ಹೇಳ್ತಾನೆ, ಗುರುಗಳೇ, ಇವನೇ ನನಗೆ ಸಹಾಯಕ್ಕೆ ಬಂದಿರೋದು ಅಂತ. ಅಂದರೆ ಆ ರಾಜಕುಮಾರಿಯರ ಸಂಬಂಧದಲ್ಲಿ ತನಗೆ ಒದಗಿದ್ದ ಸನ್ನಿವೇಶವನ್ನು ತಪ್ಪಿಸ್ಕೊಳ್ಳೋಕ್ಕೆ ರಾಕ್ಷಸಾವರ್ತದಲ್ಲಿ ಪ್ರಾಣಾಪಾಯಕ್ಕೆ ಗುರಿಯಾಗೋದೇ ಒಳ್ಳೆಯದು ಅಂತ ಅವನಿಗನ್ಸಿರುತ್ತೆ. ಆಗ ಕಾರ್ಕೋಟಕ ಹೇಗೆ ಅವನು ಹೇಗೆ ಸಹಾಯಕ್ಕೆ ಬಂದ ನಿನಗೆ ಅಂತ ಕೇಳಿದಾಗ ಉದ್ಧವ ಹೇಳ್ತಾನೆ, ಮಾವ, ಪಂಚಪಾಂಡವರು ಬದುಕಿದ್ದಾರೆ, ಈ ಹುಡುಗನ ಜೊತೆಗೆ ರಾಕ್ಷಸಾವರ್ತಕ್ಕೆ ಹೋಗ್ಬಿಟ್ಟು ಅವರನ್ನು ಕರ್ಕೊಂಡು ಬರ್ತೀನಿ, ಕೃಷ್ಣ ಇಲ್ಲಿಗೆ ಬಂದ ಮೇಲೆ ಅವರನ್ನು ದ್ವಾರಕೆಗೆ ಕರ್ಕೊಂಡು ಹೋಗ್ತೀವಿ ಅಂತೇಳಿ ಉದ್ಧವ ಹೇಳ್ತಾನೆ. ಉದ್ಧವನ ಮಾತನ್ನು ಕೇಳಿ ಅಲ್ಲಿದ್ದವ್ರಿಗೆಲ್ಲ ಇವನಿಗೇನಾದರೂ ಹುಚ್ಚು ಹಿಡೀತಾ ಅಂತ ಅಂದ್ಕೊಳ್ತಾರೆ. ನೀನು ರಾಕ್ಷಸರ ದೇಶಕ್ಕೆ ಹೋಗ್ತೀಯಾ ಅಂತ ಕಾರ್ಕೋಟಕ ಕೇಳ್ತಾನೆ. ಆಗ ರವಿಕಾಗೆ ಸಿಟ್ಟು ಬರುತ್ತೆ, ಹೇಗೆ ಹೋಗ್ತೀಯಾ, ಅಲ್ಲಿ ನಿನ್ನನ್ನು ಇವರು ತಿಂದು ಹಾಕ್ಬಿಡ್ತಾರೆ, ಆಮೇಲೆ ನನ್ನ ಮಕ್ಕಳ ಗತಿ ಏನು ಅಂತಾಳೆ. ಆಗ ಉದ್ಧವ ಹೇಳ್ತಾನೆ, ಇಲ್ಲ ಅತ್ತೆ, ನಾನು ಬಂದಿದ್ದೆ ಅದಕ್ಕೆ, ನಾನು ಹೋಗ್ತೀನಿ ಅಂತ. ಅವನಿಗೆ ನಿಜವಾಗ್ಲೂ ಸಂತೋಷ ಆಗಿರುತ್ತೆ. ಏಕೆಂತಂದರೆ ಈ ಹೆಣ್ಮಕ್ಳ ಕೈಗೆ ಸಿಕ್ಕಾಕ್ಕೊಳ್ಳೋಕ್ಕಿಂತ ರಾಕ್ಷಸಾವರ್ತಕ್ಕೆ ಹೋಗಿ ಅವ್ರ ಬಾಯಿಗೆ ತುತ್ತಾದರೂ ಪರವಾಗಿಲ್ಲ ಅನ್ನೋ ಮನೋಭಾವನೆ ಉದ್ಧವನದಾಗಿರುತ್ತೆ. ಉದ್ಧವನ ನಿಶ್ಚಯ ಮುನಿಶ್ರೇಷ್ಠರಿಗೆ ಅರ್ಥ ಆಗುತ್ತೆ. ಪಾಂಡವರನ್ನು ಮತ್ತು ಕುಂತಿಯನ್ನು ಬಿಡಿಸ್ಕೊಂಡಾದರೂ ಬರಬೇಕು, ಅಥವಾ ಅವನಲ್ಲಿ ಪ್ರಾಣ ಇಟ್ಟಿರೋ ಈ ರಾಜಕುಮಾರಿಯರಿಂದ ತಪ್ಪಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಗೊತ್ತಾಗೋಗ್ಬಿಡುತ್ತೆ. ಆಗಲಿ, ಹಾಗೆ ಮಾಡು ಅಂಥೇಳಿ ಮುನಿಗಳು ಹೇಳ್ತಾರೆ. ಆಮೇಲೆ ಅವನು ಅಲ್ಲಿದ್ದಂತಹ ನಾಗ ಜನರನ್ನೆಲ್ಲರನ್ನು ಸಮಾಧಾನ ಮಾಡ್ತಾರೆ. ಚಿಂತಿಸಬೇಡಿ, ಭಗವಾನ್ ಪಶುಪತಿ ಅವನನ್ನು ಕಾಪಾಡ್ತಾನೆ, ಅವನನ್ನು ಇಲ್ಲಿಗೆ ಕಳಿಸಿರೋದೇ ಅದಕ್ಕೆ ಅಂಥೇಳ್ಬಿಟ್ಟು ಮುನಿಗಳು ಹೇಳ್ತಾರೆ. ಆಗ ರವಿಕಾ ತುಂಬ ಬೇಜಾರಿನಿಂದ ಹಣೆ ಚಚ್ಕೊತಾಳೆ. ಅವಳ ಕೈಯಲ್ಲಿದ್ದ ಮೊಂಗೈಯಿಂದ ಮೊಣಕೈವರೆಗೂ ಇದ್ದ ಬಳೆಗಳನ್ನು ಗಲಗಲಗಲ ಸದ್ದು ಮಾಡ್ತಾಳೆ. ಅದು ಅವಳ ಅಪೋಸಿಷನ್ ತೋರಿಸೋ ಒಂದು ರೀತಿ. ಇವರ ಮಾತನ್ನು ಕೇಳಿ ಆ ಅವಳಿ ಜವಳಿ ರಾಜಕುಮಾರಿಯರು ಭಯದಿಂದ ಮೂರ್ಛೆ ಹೋಗ್ತಾರೆ. ಅವ್ರಿಗೆ ಭಯ ಮತ್ತು ದುಃಖ ಎರಡೂ ಆಗಿರುತ್ತೆ. ಏಕೆಂದರೆ ರಾಕ್ಷಸಾವರ್ತಕ್ಕೆ ಹೋದರೆ ಇವನು ವಾಪಸ್ ಬರ್ತಾನೋ ಇಲ್ವೋ, ಅಲ್ಲಿ ಸತ್ತೇ ಹೋಗ್ತಾನೋ ಏನೋ, ಜೊತೆಗೆ ತಮ್ಮನ್ನು ಮದುವೆ ಮಾಡ್ಕೊಳ್ತಾನೋ ಇಲ್ವೋ ಅನ್ನೋ ಒಂದು ಆತಂಕದಿಂದ ಆ ಹೆಣ್ಮಕ್ಳು ಮೂರ್ಛಿತರಾಗ್ತಾರೆ. ಈ ಸಂಭಾಷಣೆಯನ್ನು ಆರ್ಯಕರಾಜ ಮನಸ್ಸು ಕೊಟ್ಟು ಕೇಳ್ತಾ ಇರ್ತಾನೆ. ಆಗ ಇದ್ದಕ್ಕಿದ್ದಂಗೆ ಆ ಮಹಾಮುನಿಗಳ ಮೇಲೆ ದೃಷ್ಟಿಯನ್ನು ನೆಡ್ತಾನೆ. ಉದ್ವೇಗದ ಅತಿರೇಕದಿಂದ ಕೀರದನಿಯಿಂದ ನೀವು ಹೇಳಿದ್ದು ದಿಟ ಗುರುದೇವ ಅಂತ ಕೂಕೊಂತಾನೆ. ಎಲ್ಲರೂ ಆ ವೃದ್ಧರಾಜನ ಕಡೆಗೆ ತಿರುಗ್ತಾರೆ. ಅವನಿಗೆ ಏನೋ ಆಗ್ತಾ ಇದೆಯಾ ಅಂತ ಅನಿಸುತ್ತೆ ಎಲ್ಲರಿಗೂ. ಅಂದರೆ ಅದರ ಅರ್ಥ ಏನು ಅಂದರೆ, ಅವನ ಬಾಯಿಯಿಂದ ಭಗವಾನ್ ಪಶುಪತಿ ತನ್ನ ಅಪ್ಪಣೆಯನ್ನು ತಿಳಿಸ್ತಾನೆ ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳ್ಕೊಂಡಿರ್ತಾರೆ. ಆಗ ಆ ದೊರೆ ಏನೋ ಸಂಕಟದಲ್ಲಿದ್ದವನ ಹಾಗೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ದೇಹವನ್ನು ಹೊರಳಿಸ್ತಾನೆ. ಅವನ ಕಣ್ಣುಗಳು ಗಿರ್ರನ್ನು ತಿರುಗುತ್ತೆ. ಮರುಗಳಿಯಲ್ಲಿ ಸ್ಥಿರ ಆಗ್ತಾನೆ. ಅವನ ಕಣ್ಣಿಗೆ ಶಕ್ತಿ ತುಂಬಿರುತ್ತೆ. ಒಂದು ವಿಲಕ್ಷಣವಾದ ಧ್ವನಿಯಲ್ಲಿ ಅವನು ಹೇಳ್ತಾನೆ, ಆರ್ಯಕನ ರಕ್ತ ಅವನಲ್ಲಿದೆ, ಅವನು ಹೋಗಿ ಗೆದ್ದು ಬರ್ತಾನೆ, ನಾಗರನ್ನು ನಿರ್ಭಯರನ್ನಾಗಿ ಮಾಡ್ತಾನೆ ಅಂತ ಕೂಕೊಂತಿರ್ತಾನೆ. ಅಷ್ಟು ಹೇಳಿಬಿಟ್ಟು ಕಣ್ಣು ಮುಚ್ಕೊಳ್ತಾನೆ. ತುಟಿಗಳಿಂದ ಒಂದು ನಿಟ್ಟುಸಿರು ಹೊರಗಡೆಗೆ ಬರುತ್ತೆ. ಜನ ಎಲ್ಲ ಭಯಭಕ್ತಿಯಿಂದ ನಿಂತಲ್ಲೇ ಕೈ ಮುಗಿದು ನಿಂತ್ಕೊಂಡಿರ್ತಾರೆ. ಅಂದರೆ ಆ ಆರ್ಯಕನ ಮುಖಾಂತರ ಭಗವಾನ್ ಪಶುಪತಿ ಮಾತಾಡ್ದ ಅಂತ ಅವರೆಲ್ಲರೂ ಅಂದ್ಕೊಂಡಿರ್ತಾರೆ. ಇನ್ನು ಈ ಆರ್ಯಕನ ರಾಜ್ಯದ ಗಡಿಯ ಕೊನೆ ಭಾಗ ಲಹೂರಿಯ ಅಂತ. ಅಲ್ಲಿವರೆಗೂ ಉದ್ಧವನ ಜೊತೆಗೆ ಸಿಗೂರಿನಾಗ ಬರ್ತಾನೆ. ಬಂದು ಅಲ್ಲಿಂದ ಮುಂದಕ್ಕೆ ತಾನು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಬೀಳ್ಕೊಳ್ತಾನೆ. ಅವನನ್ನು ಆ ಕಡೆ ಕಳಿಸಿದ ಮೇಲೆ ಉದ್ಧವನಿಗೆ ಮನಸ್ಸು ಹಗುರ ಆಗುತ್ತೆ, ನಿಶ್ಚಿಂತವಾಗುತ್ತೆ. ಅಂದರೆ ಪಾಂಡವರು ಇದ್ದ ಸ್ಥಳವನ್ನು ತಾನು ಕಂಡುಹಿಡಿತಾ ಇದ್ದಾನೆ, ಕೃಷ್ಣ ತನಗೆ ಹೇಳಿದ ಕೆಲಸವನ್ನು ನಿರ್ವಹಿಸಿದ್ದಾನೆ. ಇನ್ನು ರಾಜ್ಕುಮಾರಿಯರು ಆತ್ಮಹತ್ಯೆ ಮಾಡಿಕೊಳ್ಳದೆ ಇರೋ ಹಾಗೂ ತಾನು ಕಾಪಾಡಿದ್ದಾಯಿತು. ಏಕೆಂದರೆ ಈ ಕಾರ್ಯಕ್ಕೆ ತಾನು ಹೊರಟಿರೋದು ಅಂಥೇಳಿ ಅವ್ರಿಗೆ ಮನವರಿಕೆ ಆದಮೇಲೆ ಅವರು ಯಾವುದೇ ಆತ್ಮಹತ್ಯೆಯ ಪ್ರಯತ್ನವನ್ನು ಮಾಡೋದಿಲ್ಲ ಅಂತ ಉದ್ಧವನಿಗೆ ಅನಿಸುತ್ತೆ. ಒಂದೆರಡು ವರ್ಷಗಳಲ್ಲಿ ಇವನು ಹಿಂತಿರುಗಿ ಬರದೇ ಇದ್ದರೆ ಈ ಪ್ರಸಂಗವನ್ನು ಮರೀತಾರೆ, ಅವ್ರಿಗೆ ಬೇಕಾದ ಗಂಡನನ್ನು ಹುಡುಕ್ಕೊಳ್ತಾರೆ ಅಂಥೇಳಿ ಅವನಿಗೆ ಅನಿಸಿರುತ್ತೆ. ಇನ್ನು ಈ ಹುಡುಗ ಏನೋ ಮಾತಾಡ್ತಾ ತನ್ನ ಹೆಸರು ನಿಕುಂಭ ಅಂಥೇಳಿ ತೋರಿಸಿರ್ತಾನೆ. ಅಂದರೆ ಅದು ಇವನ ಹೆಸರು ಅಂತ ಉದ್ಧವನಿಗೆ ಅರ್ಥ ಆಗುತ್ತೆ. ಅವನು ಇವನಲ್ಲಿ ಬಹಳ ವಿಶ್ವಾಸವನ್ನು ತೋರಿಸ್ತಿರ್ತಾನೆ. ಏಕೆಂದರೆ ಭೀಮನ ತಮ್ಮ ಇವನು ಅಂತ ಹೇಳಿಬಿಟ್ಟು.
ಆ ರಾಕ್ಷಸನ ಸಂಜೆ ಮಬ್ಬಿನಂಥ ಮನಸ್ಸಿನಲ್ಲಿ ಭೀಮ ಅಂದರೆ ಒಂದು ಪ್ರಚಂಡ ಪರಾಕ್ರಮದ ಮೂರ್ತಿ ಅಂತ ಮೂಡಿಬಿಟ್ಟಿರುತ್ತೆ. ಅಂತಹವನ ತಮ್ಮ ಇವನು ಅಂತ ಹೇಳ್ಬಿಟ್ಟು ಅವನು ಉದ್ಧವನಿಗೆ ಎಲ್ಲಿಲ್ಲದ ಮರ್ಯಾದೆಯನ್ನು ಕೊಡ್ತಾ ಇರ್ತಾನೆ. ಆಗ ಉದ್ಧವ ಯೋಚನೆ ಮಾಡ್ಕೊತ ಹೋಗ್ತಾ ಇರ್ತಾನೆ. ಒಂದು ವೇಳೆ ತನ್ನನ್ನು ರಾಕ್ಷಸರು ತಿಂದರೆ, ಆಗ ಕೃಷ್ಣ ಏನಾದರೂ ನಾಗಕೂಟಕ್ಕೆ ಬಂದರೆ ಅವನಿಗೆ ಅಲ್ಲಿಯ ವಿಷಯ ಗೊತ್ತಾಗೋದಿಲ್ಲ, ವ್ಯರ್ಥವಾಗಿ ಪಾಪ ಅವನಿಲ್ಲಿ ಕಾಯ್ತಾ ಕೂತಿರ್ತಾನೆ. ಹಿಂದೆ ಯಾರ ವಿಯೋಗವನ್ನು ಅವನು ಅಷ್ಟು ಅನುಭವಿಸಿರಲ್ಲ, ಅಷ್ಟು ನನ್ನ ವಿಯೋಗವನ್ನು ಅನುಭವಿಸ್ತಾನೆ ಪಾಪ. ಇನ್ನು ಆ ಅವಳಿ ಜವಳಿ ರಾಜ್ಕುಮಾರಿಯರು 4 ದಿನ ಅಳ್ತಾರೆ, ಆಮೇಲೆ ಏನಾದರೂ ಮಾಡಿಕೊಂಡೇ ಬಿಡ್ತಾರೋ ಏನೋ ಅಂತಲೂ ಯೋಚನೆ ಮಾಡಿಕೊಳ್ತಾನೆ. ನಂತರ ತನ್ನ ತಾಯಿ ತಂದೆ ಬಗ್ಗೆ ಯೋಚನೆ ಬರುತ್ತೆ. ತನ್ನಪ್ಪ ದೇವಭಾಗನಿಗೆ ವ್ಯಥೆ ಆಗುತ್ತೆ. ಇನ್ನು ಅಮ್ಮ ಕಂಸೆ ಧಾರಾಳವಾಗಿ ಕಣ್ಣೀರು ಸುರಿಸ್ತಾಳೆ. ಆದರೆ ತನಗಿಷ್ಟ ಇಲ್ಲದೆ ಈ ಮಗ ಸತ್ನಲ್ಲ ಅಂತ ಸಮಾಧಾನ ಕೂಡ ಪಟ್ಕೊಳ್ತಾಳೆ ಅಂತ ಹೇಳಿಬಿಟ್ಟು ಉದ್ಧವ ಯೋಚನೆ ಮಾಡ್ತಾನೆ. ಹೌದು, ರಾಕ್ಷಸರು ನನ್ನನ್ನು ತಿಂದು ಹಾಕಿಬಿಟ್ರೆ ಅಲ್ಲಿಗೆ ಉದ್ಧವನ ಕತೆ ಮುಗಿದ ಹಾಗೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿಕೊಂಡು ತನಗೆ ತಾನೇ ನಗುತ್ತಾನೆ. ಇನ್ನು ಈ ನಿಕುಂಬ ಮತ್ತೆ ಹಿಂದಿನ ಹಾಗೆ ಆಗಿರ್ತಾನೆ. ಕಾಲು ಸ್ವಲ್ಪ ಕುಂಟ್ತಾ ಇರುತ್ತಷ್ಟೆ. ಆದರೆ ರಾಕ್ಷಸರ ದೇಶಕ್ಕೂ ಜಗತ್ತಿಗೂ ಮಧ್ಯೆ ಒಂದು ಗೋಡೆ ಥರ ಇದ್ದ ಆ ಗುಂಡು ಬಂಡೆಗಳ ಸಾಲಿನಲ್ಲಿ ದಾರಿ ತೋರಿಸ್ತಾ ನಿಧಾನವಾಗಿ ಮುಂದೆ ನಡೀತಾ ಇರ್ತಾನೆ. ನೆಲದ ತುಂಬ ಕಲ್ಲು ಹರಳುಗಳು ತುಂಬಿರುತ್ತೆ. ಕೆಲವು ದಾರಿ ಯಾವ ಕಡೆ ಹೋಗ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇರೋದಿಲ್ಲ. ಆದರೆ ಈ ನಿಕುಂಬನಿಗೆ ಆ ದಾರಿಯ ಪ್ರತಿ ಹೆಜ್ಜೆಯೂ ಗೊತ್ತಿರುತ್ತೆ. ಅವನು ಧಾರಾಳವಾಗಿ ಎಡವುದೇ ತಡವುದೇ ಮುಂದೆ ನಡೀತಾ ಇರ್ತಾನೆ. ಆದರೆ ಈ ಚೂಪಾದ ಬಂಡೆಗಲ್ಲುಗಳ ಈ ಬೇಲಿಯನ್ನು ದಾಟೋದು ಉದ್ಧವನಿಗೆ ಬಹಳ ಕಷ್ಟ ಆಗುತ್ತೆ. ಕೆಲವು ಕಡೆ ಕಡಿದಾಗಿರುತ್ತೆ, ಕೆಲವು ಕಡೆ ದಾರಿ ಕಾಣಿಸ್ತಾ ಇರೋದಿಲ್ಲ. ಪಕ್ಕದ ಕೊಳ್ಳದ ಮೇಲೆ ಕಡಿದಾದ ಬಂಡೆ ಒಂದು ಚಾಚಿದ ನಾಲ್ಗೆ ಮೇಲೆ ನಡಿಬೇಕು. ನಿಕುಂಬ ಸರಾಗವಾಗಿ ಬೇಗ ಬೇಗ ನಡೀತಿರ್ತಾನೆ. ಆದರೆ ಉದ್ಧವ ಜೋಲಿ ಹಿಡಿಯೋಕ್ಕೆ ತುಂಬ ಶ್ರಮ ಪಡ್ತಾ ಇರ್ತಾನೆ. ಆ ಜೋಲಿ ಹಿಡಿಯೋಕ್ಕೋಸ್ಕರ ಎರಡು ಕೈಯು ಎರಡು ಕಾಲನ್ನು ಪ್ರಾಣಿಗಳ ಥರ ಉಪಯೋಗಿಸ್ತಾ ಇರ್ತಾನೆ. ಇವನು ಈ ಥರ ಮಾಡೋದನ್ನು ನೋಡಿ ನಿಕುಂಬ ನಗ್ತಾ ಇರ್ತಾನೆ. ಇನ್ನು ಮಧ್ಯಾಹ್ನದ ಬಿಸಿಲು ಹೆಚ್ಚಾಗ್ತಾ ಹೋಗುತ್ತೆ. ಆ ಕಲ್ಲಿನ ನೆಲ ಬಿಸಿ ಹೆಚ್ಚಾಗ್ತಾ ಹೋಗುತ್ತೆ. ಮೈ ಮೇಲೆ ಆಯುಧಗಳನ್ನು ಹೊತ್ಕೊಂಡು ಹೆಜ್ಜೆ ಹಾಕೋದು ಉದ್ಧವನಿಗೆ ಬಹಳ ಕಷ್ಟ ಅನಿಸುತ್ತೆ. ಕತ್ತಿಯನ್ನು ಕೆಳಗೆ ಬಿಸಾಕ್ತಾನೆ. ಬತ್ತಳಿಕೆಯಿಂದ ಬಹಳಷ್ಟು ಬಾಣಗಳನ್ನು ಕೆಳಗೆ ಬಿಸಾಕ್ತಾನೆ. ಆ ನಂತರ ಆ ತನ್ನ ಬಿಲ್ಲನ್ನು ಊರೆಗೋಲಿನ ಥರ ಉಪಯೋಗಿಸ್ಕೊತ ಮುಂದೆ ಹೆಜ್ಜೆ ಇಡ್ತಾ ಇರ್ತಾನೆ. ಸಂಜೆ ಆಗ್ತಾ ಬರುತ್ತೆ. ಆ ಎತ್ತರದ ಗುಂಡು ಬಂಡೆಗಳನ್ನು ದಾಟಿ ದಟ್ಟವಾಗಿ ಬೆಳೆದಿದ್ದ ಕಾಡಿನೊಳಗಡೆ ಅವರು ಇಳಿತಾ ಇರ್ತಾರೆ. ಈ ಕಾಡನ್ನು ದಾಟಿದ್ರೆ ಮುಂದೆ ರಾಕ್ಷಸಾವರ್ತ.
ಸೂರ್ಯ ಮುಳುಗೋ ಅಷ್ಟೊತ್ತಿಗೆ ಇವರು ಕಾಡಿನ ಮಧ್ಯಕ್ಕೆ ಬರ್ತಾರೆ. ನಿಕುಂಭನಿಗೆ ಬಹಳ ಸಂತೋಷ, ಏಕೆಂದರೆ ಇದೆಲ್ಲ ತನ್ನ ಸ್ವಂತ ಸೀಮೆ, ಚಿಕ್ಕ ಪುಟ್ಟ ಪ್ರಾಣಿಗಳನ್ನ ಕೊಂದು ಮನದಣಿಯೆ ತಿನ್ನಬಹುದು ಅಂತ ಅವನಿಗೆ ಸಮಾಧಾನ ಆಗುತ್ತೆ. ತಮ್ಮಲ್ಲಿ ಉಳಿದಿದ್ದ ತಿಂಡಿಯನ್ನು ತಿನ್ನಲಿಕ್ಕೆ ಉದ್ಧವನಿಗೆ ಎಲ್ಲವನ್ನು ಕೊಟ್ಟು ಬಿಡ್ತಾನೆ. ಆಮೇಲೆ ಒಂದು ಮರದ ನೆರಳಲ್ಲಿ ಇಬ್ಬರು ಅಕ್ಕಪಕ್ಕ ಮಲ್ಕೊಳ್ತಾರೆ. ಮಧ್ಯರಾತ್ರಿ ಆಗಿರುತ್ತೆ, ಚಂದ್ರ ಆಗಲೇ ನಡುನೆತ್ತಿಗೆ ಬಂದಿರುತ್ತೆ. ಉದ್ಧವ ಚೆನ್ನಾಗಿ ನಿದ್ದೆ ಹೋಗಿರ್ತಾನೆ. ತಕ್ಷಣ ನಿಕುಂಭ ಎದ್ದು ಕೂತ್ಕೊಳ್ತಾನೆ, ಗಾಳಿಯನ್ನು ಮೂಸ್ತಾನೆ. ಮರದ ಮೇಲ್ಗಡೆ ಇದ್ದ ಕೊಂಬೆಗಳು ಬಳುಕುತ್ತಾ ಸುಯಿ ಅಂತ ಗಾಳಿಯನ್ನು ಹೆಚ್ಚಾಗಿ ಬೀಸ್ತಾ ಇರುತ್ತೆ. ಆ ಗಾಳಿಯನ್ನು ಕಿವಿಗೊಟ್ಟು ಕೇಳ್ತಾನೆ. ತಕ್ಷಣ ಉದ್ಧವನ ಕೈ ಹಿಡಿದು ಅವನನ್ನು ಎಬ್ಬಿಸ್ತಾನೆ. ದಕ್ಷಿಣದ ಕಡೆಗೆ ಬೆರಳು ಮಾಡಿ ತೋರಿಸ್ತಾನೆ. ಉದ್ಧವನಿಗೆ ಏನು ಅರ್ಥ ಆಗೋದಿಲ್ಲ. ಏನು ಅಂತ ಹೇಳಿದಾಗ ಕಿವಿಯನ್ನು ಆ ಕಡೆ ಕೊಡು ಅನ್ನೋ ಹಾಗೆ ಸನ್ನೆ ಮಾಡ್ತಾನೆ. ಆಮೇಲೆ ಇವನು ಕೇಳಿಸಿದಾಗ ದೂರದಲ್ಲಿ ತಮ್ಮಟೆಯ ಸದ್ದು ಕೇಳುತ್ತೆ. ಏನು ಅಂತ ಉದ್ಧವ ಕೇಳ್ತಾನೆ. ಆ ಪಿಸು ಮಾತಲ್ಲಿ ನಿಕುಂಭ ರಾಕ್ಷಸರು ಅಂಥೇಳ್ಬಿಟ್ಟು ಅಸ್ಪಷ್ಟವಾಗಿ ನುಡಿತಾನೆ. ಯಾರು ತುಳಿದೇ ಇದ್ದ ಒಂದು ದಾರಿಯಲ್ಲಿ ಉದ್ಧವನನ್ನು ಎಳ್ಕೊಂಡು ಕರ್ಕೊಂಡು ಹೋಗ್ತಾ ಇರ್ತಾನೆ. ಉದ್ಧವನಿಗೆ ಕಲ್ಲು ಮುಳ್ಳಿನ ದಾರಿಯಲ್ಲಿ ನಡೆದು ರೂಢಿ ಇರೋದಿಲ್ಲ. ತಮ್ಮಟೆಗಳ ಸದ್ದು ಹತ್ತಿರ ಬರ್ತಾ ಹೋಗುತ್ತೆ. ಆ ಬರ್ತಿದ್ದ ಗುಂಪಿನಿಂದ ಹಿಗ್ಗಿನ ಕೇಕೆಗಳು ಕೂಡ ಕೇಳಿಸ್ತಿರುತ್ತೆ. ಮತ್ತೊಂದು ಸಲ ನಿಕುಂಭ ಪಿಸುಗುಟ್ತಾನೆ, ರಾಕ್ಷಸರು ರಾಕ್ಷಸರು ಅಂತ. ಸ್ವಲ್ಪ ಹಿಂದಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಇವನು ಸನ್ನೆ ಮಾಡ್ತಾನೆ. ಇಲ್ಲ, ಆಗೋದಿಲ್ಲ, ಅವರು ಹಿಡ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಆ ನಿಕುಂಭ ಇವನಿಗೆ ಸನ್ನೆ ಮಾಡಿ ಹೇಳ್ತಾನೆ. ಆಗ ಇದ್ದಕ್ಕಿದ್ದಂಗೆ ಹತ್ತಿರದಲ್ಲಿ ಬರ್ತಿದ್ದ ಸದ್ದು ತಕ್ಷಣ ನಿಂತು ಹೋಗುತ್ತೆ. ಎಲ್ಲ ನಿಶಬ್ದತೆ ಆವರಿಸುತ್ತೆ ಎಲ್ಲ ಕಡೆಗೂ. ಅಲ್ಲಿ ಕಾಡಿನಲ್ಲಿದ್ದ ಕಪ್ಪೆಗಳು ಮತ್ತು ಕೆಲವು ಪಕ್ಷಿಗಳ ಚಿಲಿಪಿಲಿ ವಟವಟ ಸದ್ದು ಬಿಟ್ಟು ಬೇರೆ ಏನೂ ಕೇಳೋದಿಲ್ಲ. ಆಗ ನಿಕುಂಭ ಹೇಳ್ತಾನೆ, ಅವರು ನಿನ್ನ ವಾಸನೆಯನ್ನು ಕಂಡಿಡಿದಿದ್ದಾರೆ, ಇನ್ನು ನಿನ್ನನ್ನು ಹಿಡಿದು ಬಿಡ್ತಾರೆ ಅಂತ ಹೇಳ್ಬಿಟ್ಟು. ತಕ್ಷಣ ತರೆಗಳು ತುಳಿದ ಹಾಗೆ ಚಟಪಟ ಸದ್ದು ಎಲ್ಲ ಕಡೆಯಿಂದಲೂ ಕೇಳ್ತಾ ಬರುತ್ತೆ. ಆಗ ಉದ್ಧವನಿಗೆ ಅರ್ಥ ಆಗುತ್ತೆ, ಈ ರಾಕ್ಷಸರು ತನ್ನ ವಾಸನೆಯನ್ನು ಹಿಡ್ಕೊಂಡು ಬರ್ತಾ ಇದ್ದಾರೆ, ಅದು ಅರ್ಧ ಚಂದ್ರನ ಆಕಾರದಲ್ಲಿ, ಯಾವ ರೀತಿಯಲ್ಲೂ ತಾನು ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಇವನಿಗೆ ಅರ್ಥ ಆಗ್ತಾ ಹೋಗುತ್ತೆ. ಸಹಜವಾಗಿ ಅವನ ಕೈ ಬತ್ತಳಿಕೆ ಕಡೆ ಹೋಗುತ್ತೆ, ಬಿಲ್ಲು ಬಾಣಗಳನ್ನು ಉಪಯೋಗಿಸಿ ಅವರಿಂದ ತಪ್ಪಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಆಗ ನಿಕುಂಭ ಅವನನ್ನು ತಡೀತಾನೆ. ಅವರು ನಿನ್ನನ್ನು ತಿಂದು ಬಿಡ್ತಾರೆ, ಮೊದಲು ಈ ಮರ ಹತ್ತು ಅಂತ ಹೇಳಿಬಿಟ್ಟು ಹತ್ತಿರದಲ್ಲೇ ಇದ್ದ ಒಂದು ಎತ್ತರವಾದ ಮರವನ್ನು ತೋರಿಸ್ತಾನೆ. ಆ ಮರದ ಕೊಂಬೆಗಳು ಬಲವಾಗಿರುತ್ತೆ, ಮರ ಬಹಳ ದೊಡ್ಡದಾಗಿರುತ್ತೆ. ಇವನು ಎಚ್ಚರಿಕೆಯಿಂದ ಹೆಜ್ಜೆ ಇಟ್ಟರೂ ಕೂಡ ನೆಲದ ಮೇಲೆ ಬಿದ್ದಿದ್ದ ಟೊಂಗೆ ರೆಂಬೆಗಳು ಮುರಿದ ಸದ್ದು ಕೇಳಿಸ್ತಾ ಇರುತ್ತೆ. ಆ ರಾತ್ರಿಯ ನಿಶ್ಶಬ್ದದಲ್ಲಿ ಇವನು ಉಸಿರಾಡೋದು ಇವನಿಗೆ ಕೇಳಿಸ್ತಾ ಇರುತ್ತೆ. ಅಂದರೆ ಸಮೀಪದಲ್ಲಿ ಸಾವು ಮುತ್ತಿಗೆ ಹಾಕ್ತಾ ಇದೆ ಅಂತ ಉದ್ಧವನಿಗೆ ಅರ್ಥ ಆಗುತ್ತೆ. ನಿಕುಂಭ ಒತ್ತಾಯ ಮಾಡ್ತಾ ಇರ್ತಾನೆ, ಮೇಲೆ ಹತ್ತು, ಏನು ಮಾಡಿದ್ರು ಇಳಿಬೇಡ, ಅವರು ತಿಂದು ಬಿಡ್ತಾರೆ ಅಂತ ಹೇಳಿಬಿಟ್ಟು ಸನ್ನೆಯಿಂದ ತಿಳಿಸ್ತಾನೆ. ಅಷ್ಟೊತ್ತಿಗೆ ನಿಶ್ಶಬ್ದ ಕಡಿಮೆ ಆಗುತ್ತೆ. ಯಾವುದೋ ಒಂದು ರಾಕ್ಷಸ ಪಕ್ಷಿ ಕಿರುಚಿದ ಹಾಗೆ ದೊಡ್ಡ ಸದ್ದಾಗುತ್ತೆ. ನಿಕುಂಭನಿಗೆ ಇನ್ನು ತಡೆಯೋಕ್ಕಾಗೋದಿಲ್ಲ. ಅವನು ತಕ್ಷಣ ಕಾಡು ಮೃಗದ ಹಾಗೆ ವೇಗವಾಗಿ ಕೈ ಕಾಲು ಎಲ್ಲವನ್ನು ಉಪಯೋಗಿಸಿ ಕಾಡಿನೊಳಗೆ ಜಾರ್ಕೊಂಡು ಹೊರಟೋಗ್ತಾನೆ. ಹುಲ್ಲು ತುಂಬ ಎತ್ತರವಾಗಿ ಬೆಳೆದಿರುತ್ತೆ, ಆದರೆ ಹಿಂದೆ ಅವನು ಮರೆ ಆಗ್ತಾನೆ. ಈಗ ಉದ್ಧವನಿಗೆ ಅನಿಸುತ್ತೆ, ಈ ನಿಕುಂಭ ನನ್ನನ್ನು ಸಾವಿನ ಬಾಯಿಗೆ ನೂಕಲಿಕ್ಕೆ ಕರ್ಕೊಂಡು ಬಂದ ಅಂತೇಳ್ಬಿಟ್ಟು. ಒಂದು ಗಳಿಗೆ ಅಷ್ಟೇ. ಆನಂತರ ಅನಿಸುತ್ತೆ, ಇಲ್ಲ, ಈ ರಾಕ್ಷಸ ಹುಡುಗ ತುಂಬ ಅಕ್ಕರೆಯಿಂದ ನೋಡ್ಕೊಳ್ತಾ ಇದ್ದಾನೆ, ದುಷ್ಟ ಅಂತ ಅನ್ನೋ ಹಾಗಿಲ್ಲ ಅಂತೇಳ್ಬಿಟ್ಟು ಅವನು ಹೇಳಿದ ಹಾಗೆ ಮಾಡಲಿಕ್ಕೆ ಬಿಲ್ಲನ್ನು ಮತ್ತೆ ಹೆಗಲಿಗೆ ಏರಿಸ್ಕೊಂಡು ಕೈಗಳನ್ನು ಹದ ಮಾಡಿಕೊಂಡು ಮರವನ್ನು ಹತ್ತಕ್ಕೆ ಶುರು ಮಾಡ್ತಾನೆ ಉದ್ಧವ. ಸರಿಯಾದ ಸಮಯ, ಇನ್ನು ತಡ ಮಾಡಿದ್ರೆ ಸಿಕ್ಕಾಕ್ಕೊಳ್ತೀನಿ ಅಂತ ಇವನಿಗನ್ಸಿ ಬೇಗ ಬೇಗ ಮರವನ್ನು ಹತ್ತಕ್ಕೆ ಪ್ರಾರಂಭ ಮಾಡ್ತಾನೆ. ಒಂದು ಕೊಂಬೆ ಹತ್ತಿರ್ತಾನೆ. ಆಗ ಸ್ವಲ್ಪ ಹತ್ತಿರದಲ್ಲೇ ಕೆಲವು ನೆರಳುಗಳು ಮರದ ಸುತ್ತ ಬರ್ತಾ ಇದೆಯಾ ಅನಿಸುತ್ತೆ. ಒಂದು ಭಯಂಕರವಾದ ಗರ್ಜನೆ ಕೂಡ ಕೇಳಿಸುತ್ತೆ. ಮೃಗದ ಗರ್ಜನೆ ಅಲ್ಲ ಇದು, ಬಹುಶಃ ಭೂತಪಿಶಾಚಿಗಳ ಗರ್ಜನೆ ಇರಬಹುದು ಅಂತ ಅಂದ್ಕೊಂಡು ಉದ್ಧವ ಭಯದಿಂದ ನಡುಗ್ತಾನೆ. ತಾನು ಹಿಡ್ಕೊಂಡಿದ್ದ ಕೊಂಬೆಯ ಪಟ್ಟನ್ನು ಬಿಟ್ಬಿಡ್ತಾನೇನೋ ಅನ್ನೋಷ್ಟಲ್ಲಿರುತ್ತೆ. ತಕ್ಷಣ ಅವನಿಗೆ ನಿಕುಂಭ ಹೇಳಿದ ನೆನಪಾಗುತ್ತೆ, ಏನು ಮಾಡಿದ್ರು ಇಳಿಬೇಡ ಅಂತ ಹೇಳ್ಬಿಟ್ಟು ಗಟ್ಟಿಯಾದ ಕೊಂಬೆ ಒಂದನ್ನು ಅವನು ಬಲವಾಗಿ ಹಿಡ್ಕೊಂಡು ಕೂತ್ಕೊಳ್ತಾನೆ. ಆಗ ಇವನು ಕೂತಿದ್ದ ಮರದ ಸಮೀಪಕ್ಕೆ ಒಂದು 15 ಜನ ರಾಕ್ಷಸರ ಗುಂಪು ಬರುತ್ತೆ. ಅವರು ಕೆಲವು ಬಂದಿಗಳನ್ನು ಹಿಡಿದು ತರ್ಕೊಂಬರ್ತಾ ಇರ್ತಾರೆ. ಅವರಲ್ಲಿ ಅನೇಕರ ಕೈಯಲ್ಲಿ ಈಟಿಗಳಿರುತ್ತೆ, ಕೆಲವರು ಕೊಡಲಿಗಳನ್ನು ಕೂಡ ಇಟ್ಕೊಂಡು ಬರ್ತಾ ಇರ್ತಾರೆ. ಇದೆಲ್ಲ ಬೆಳದಿಂಗಳಲ್ಲಿ ಉದ್ಧವನಿಗೆ ಕಾಣುತ್ತೆ. ಈ ರಾಕ್ಷಸರೆಲ್ಲರೂ ಆ ಮರದ ಕೆಳಗಡೆನೆ ನಿಂತ್ಕೊಂಡು ಇವನಿಗೆ ಭಯ ಹುಟ್ಟಿಸೋ ಹಾಗೆ ಕೂಗಕ್ಕೆ ಶುರು ಮಾಡ್ತಾರೆ. ಮತ್ತು ಕೆಲವರು ಇವನು ಹತ್ತಿದ್ದ ಮರದ ಸುತ್ತನೂ ಹುಚ್ಚಾಪಟ್ಟೆ ಕುಣಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವರೆಲ್ಲರೂ ಅವನು ಹಿಡ್ಕೊಂಡಿದ್ದ ಕೊಂಬೆಯನ್ನು ಬಿಟ್ಟು ಬಿಡು ಅನ್ನೋ ಹಾಗೆ ಉದ್ಧವನಿಗೆ ಸನ್ನೆಯನ್ನು ಮಾಡಿ ಬೆದರಿಸ್ತಾ ಇರ್ತಾರೆ. ಸ್ವಲ್ಪ ಹೊತ್ತಾಗುತ್ತೆ. ಆ ರಾಕ್ಷಸರೆಲ್ಲರೂ ಉದ್ಧವನನ್ನು ಹೆದರಿಸೋದನ್ನು ಬಿಟ್ಟು ವಿಶ್ರಾಂತಿಯನ್ನು ತೆಗೆದುಕೊಳ್ಳೋಕ್ಕೋಸ್ಕರ ಆ ಮರದ ಕೆಳಗಡೆನೆ ಹೇಗಂದ್ರೆ ಹಾಗೆ ಮಲ್ಕೊಂಡ್ಬಿಡ್ತಾರೆ. ಆ ಬಂದಿಗಳನ್ನು ಕಟ್ಟಿದ್ದ ಕಾಡು ಬಳ್ಳಿಗಳಿಂದ ಹೊಸದ ಹಗ್ಗದ ತುದಿಗಳನ್ನು ತಮ್ಮಲ್ಲಿ ಕೆಲವರ ಕಾಲುಗಳಿಗೆ ಕಟ್ಕೊಂಡಿರ್ತಾರೆ. ಅಂದರೆ ಇವ್ರು ಮಲ್ಕೊಂಡಾಗ ಇವ್ರು ತಂದಿದ್ದ ಬಂದಿಗಳು ಹೇಗೂ ತಪ್ಪಿಸ್ಕೊಂಡು ಹೋಗಬಾರ್ದು ಅಂತ ಹೇಳಿಬಿಟ್ಟು.
ಉದ್ಧವ ಇದನ್ನೆಲ್ಲ ನೋಡ್ತಾನೆ, ಹೆದರಬಾರ್ದು ಅಂತ ದೃಢ ನಿಶ್ಚಯವನ್ನು ಮಾಡಿಕೊಂಡಿರ್ತಾನೆ. ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಆ ಮರದ ಕೊಂಬೆಗೆ ಆತುಕೊಂಡು ಕೂತಿರ್ತಾನೆ. ಅವರೆಲ್ಲರೂ ನಿದ್ದೆ ಹೋದರು ಅಂತ ದೃಢ ಮಾಡಿಕೊಂಡು ಇನ್ನೂ ಎತ್ತರವಾದ ಮೇಲಿನ ಕೊಂಬೆಯನ್ನು ಏರಿ ಕುಳ್ತಾನೆ, ಕೂತ್ಕೊತಾನೆ. ಆದರೂ ಕೂಡ ಒಂದು ಸಣ್ಣ ಶಬ್ದ ಆಯಿತು ಅಂದರೆ ಯಾರಾದರೂ ಒಬ್ಬರು ಎಚ್ಚರಗೊಳ್ತಾ ಇರ್ತಾರೆ. ಉದ್ಧವನ ಕಡೆ ನೋಡಿ ಭಯಂಕರವಾಗಿ ಕಿರುಚ್ತಾ ಇರ್ತಾರೆ. ಅವರನ್ನು ನೋಡಿ ಅವರ ಧ್ವನಿಗೆ ಹೆದರಿ ಇವನು ಬಿದ್ದು ಬಿಡಬೇಕು, ಆ ಥರ ಪ್ರಯತ್ನವನ್ನು ಅವರು ಮಾಡ್ತಾ ಇರ್ತಾರೆ. ಉದ್ಧವ ಎತ್ತರವಾದ ಕೊಂಬೆಗೆ ಹತ್ತಾನೆ. ಆಮೇಲೆ ಅವನಿಗೆ ಅನಿಸುತ್ತೆ, ಭಯದಿಂದ ಅಥವಾ ನನಗೇನಾದರೂ ನಿದ್ದೆ ಬಂದರೆ ನಾನು ಬಿದ್ದು ಹೋಗ್ತೀನಿ ಅಂತ ಅವನಿಗೆ ಅನಿಸುತ್ತೆ. ಬೀಳದೆ ಇರೋಕ್ಕೆ ಏನು ಉಪಾಯ ಅಂತ ಯೋಚನೆ ಮಾಡಿ ತನ್ನ ಸೊಂಟಕ್ಕೆ ಸುತ್ತಕೊಂಡಿದ್ದ ಉತ್ತರೀಯವನ್ನು ತನ್ನ ಬಲವಾಗಿ, ಅಂದರೆ ತನ್ನನ್ನು ಮತ್ತು ಆ ಉತ್ತರೀಯವನ್ನು ಆ ಕೊಂಬೆ ಜೊತೆಗೆ ಸೇರಿಸಿ ಕಟ್ಕೊತಾನೆ. ಅಷ್ಟೊತ್ತಿಗೆ ಬೆಳಗಾಗೋ ಸೂಚನೆ ಕಂಡುಬರುತ್ತೆ. ಉದ್ಧವನ ಭಾರಕ್ಕೆ ಒಂದು ಪಕ್ಕದಲ್ಲಿದ್ದ ಕೊಂಬೆ ಮುರಿದು ಹೋಗುತ್ತೆ. ತಕ್ಷಣ ಆ ರಾಕ್ಷಸರು ಎದ್ದು ಮರದ ಸುತ್ತ ತಿರುಗುತ್ತಾ ಮತ್ತೆ ಉದ್ಧವನನ್ನು ಹೆದರಿಸಿ ಬೀಳ್ಸೋಕ್ಕೆ ಅಂದ್ಬಿಟ್ಟು ಪ್ರಯತ್ನ ಮಾಡ್ತಾರೆ. ಯಾವಾಗ ಉದ್ಧವ ಬೀಳೋದಿಲ್ಲ ಅಂತ ಅವ್ರಿಗೆ ಅರ್ಥ ಆಗುತ್ತೋ ಆಗ ಅವರಲ್ಲಿ ಇಬ್ಬರು ಮರವನ್ನು ಹತ್ತಲಿಕ್ಕೆ ಅಂತ ಪ್ರಯತ್ನ ಮಾಡ್ತಾರೆ. ತಕ್ಷಣ ಉದ್ಧವ ಇನ್ನೂ ತನ್ನ ಹತ್ತಿರ ಇಟ್ಕೊಂಡಿದ್ದ 4 ಬಾಣಗಳಲ್ಲಿ ಒಂದನ್ನು ತೆಗೆದು ಒಬ್ಬನಿಗೆ ಗುರಿ ಇಟ್ಟು ಹೊಡಿತಾನೆ. ಅದು ಗುರಿಯನ್ನು ತಾಕತ್ತೆ. ಆ ರಾಕ್ಷಸ ಗೋಳಾಡ್ತಾ ಕೆಳಗೆ ಬೀಳ್ತಾನೆ. ಅವನ ಗಾಯದಿಂದ ರಕ್ತ ಚಿಮ್ಮುತ್ತೆ. ಇದನ್ನು ನೋಡಿ ಮತ್ತೊಬ್ಬ ರಾಕ್ಷಸ ಭಯಗೊಂಡು ಇಳಿದು ಬಿಡ್ತಾನೆ. ಅಷ್ಟೊತ್ತಿಗೆ ಪೂರ್ತಿ ಬೆಳಗಾಗ್ತಾ ಬರುತ್ತೆ. ರಾಕ್ಷಸರಲ್ಲಿ ಏನೋ ಗುಸುಗುಸು ನಡೆಯೋಕ್ಕೆ ಪ್ರಾರಂಭ ಆಗುತ್ತೆ. ಉದ್ಧವನನ್ನು ಹೆದರಿಸೋ ಕೆಲಸವನ್ನು ಅವರು ಕೈ ಬಿಟ್ಟ ಹಾಗೆ ಕಾಣುತ್ತೆ. ಅವರಲ್ಲಿ ಒಂದು 4 ಜನ ಈ ಮರದ ಕೆಳಗಡೆ ಕಾವಲಿಗರಾಗಿ ಕೂತ್ಕೊತಾರೆ. ಉಳಿದವರು ಬಂದಿಗಳನ್ನು ಅಡವಿಯಲ್ಲಿದ್ದ ಒಂದು ಬಯಲಿನ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.